ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ಮೈಸೂರು ಜನವರಿ ಹದಿನೇಳು ಅಯೋಧ್ಯೆಗೆ ಮೈಸೂರಿನಿಂದ ವಿಶೇಷ ರೈಲು ವ್ಯವಸ್ಥೆಯನ್ನು ಮಾಡಿರುವುದಾಗಿ ಮಾಹಿತಿ ನೀಡಿದ ಸಂಸದರು ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಪ್ರಾಣ ಪ್ರತಿಷ್ಠೆ ನಡೀತಾ ಇದ್ದು ನಮ್ಮ ಮೈಸೂರು ಭಾಗದಿಂದಲೂ ಕೂಡ ಅಪಾರ ಸಂಖ್ಯೆಯ ಭಕ್ತರು ರಾಮಮಂದಿರದ ಮಂದಿರವನ್ನು ನೋಡ್ಕೊಂಡು ಬರಲಿಕ್ಕೆ ದರ್ಶನವನ್ನು ಪಡಲಿಕ್ಕೆ ಉತ್ಸುಕರಾಗಿದ್ದಾರೆ ಈ ಹಿನ್ನೆಲೆಯಲ್ಲಿ ನಮ್ಮ ಸನ್ಮಾನ್ಯ ಪ್ರಧಾನಿಗಳಾಗಿರುವಂಥ ನರೇಂದ್ರ ಮೋದಿಜಿಯವರು ರೈಲ್ವೆ ಖಾತೆ ಸಚಿವರಾಗಿರುವಂಥ ಅಶ್ವಿನಿ ವೈಷ್ಣವ್ ಅವರು ಮೈಸೂರಿಗೆ ಒಂದು ಫೋರ್ಟ್ ನೈಟ್ಲಿ ಟ್ರೈನನ್ನು ಕೊಟ್ಟಿದ್ದಾರೆ ಹದಿನೈದು ದಿನಕ್ಕೆ ಒಂದು ಹೋಗುತ್ತೆ ಅದು ಫೆಬ್ರವರಿ ನಾಲ್ಕನೇ ತಾರೀಕಿಂದ ಮೈಸೂರಿಂದ ಹೊರಡುತ್ತೆ ಮತ್ತು ಫೆಬ್ರವರಿ ಹದಿನೆಂಟಕ್ಕೆ ಇನ್ನೊಂದು ಟ್ರೈನ್ ಓಡುತ್ತೆ ಫೆಬ್ರವರಿ ನಾಲ್ಕಕ್ಕೆ ರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಮೈಸೂರಿಂದ ಹೊರಟು ಅದು ಅಯೋಧ್ಯೆಗೆ ತೆರಳುತ್ತೆ ಸುಮಾರು ಸಾವಿರದ ಇನ್ನೂರ ಎಂಬತ್ತು ಜನಕ್ಕೆ ಇಲ್ಲಿ ಆಸನ ವ್ಯವಸ್ಥೆ ಇರುತ್ತೆ ಇದಕ್ಕೆ ಇನ್ನೂ ಬುಕ್ಕಿಂಗನ್ನು ನಾವು ಇನ್ನೂ ಓಪನ್ ಮಾಡಿಲ್ಲ ನಾವು ಅದಕ್ಕೆ ತಯಾರಿ ನಡೀತಾ ಇದೆ ನಾವು ಅಲ್ಲಿಗೆ ಕರ್ಕೊಂಡೋಗಿ ದರ್ಶನವನ್ನು ಮಾಡಿಸಿ ಅಲ್ಲಿ ರಾತ್ರಿ ವಸತಿ ವ್ಯವಸ್ಥೆನೂ ಕೂಡ ಮಾಡಿ ವಾಪಸ್ ಕರ್ಕೊಂಡು ಬರಲಿಕ್ಕೆ ಎಲ್ಲ ತಯಾರಿ ನಡೀತಾ ಇದೆ ಇನ್ನು ಒಂದೆರಡು ದಿನಗಳಲ್ಲಿ ನಾವು ಅನ್ನು ಕೂಡ ಮಾಡ್ತೀವಿ ದಯವಿಟ್ಟು ಯಾರ್ಯಾರು ಆಸಕ್ತರಿದ್ದರೆ ಅವರೆಲ್ಲರೂ ಕೂಡ ಬುಕ್ಕಿಂಗನ್ನು ಮಾಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಅವರನ್ನು ಪ್ರಾರ್ಥಿಸ್ತೇನೆ ಮತ್ತೆ ಮುಂದಿನ ವಾರ್ತೆ ಗಡಿಯಲ್ಲಿ ಭೇಟಿಯಾಗುಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀ ಗರಿ ನಿಮ್ಮ ಮನದಾಳದ ಗರಿ ಶ್ರೀ ಗರಿ ನಿಮ್ಮ ಭಾವನೆಗಳ ಗರಿ ಶ್ರೀ ಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರೆದು ಶ್ರೀಗರಿ ತನುಮನ ಧನಗಳ ಗರೆದು ಶ್ರೀಗರಿ ವಿಶ್ವದ ದೇಶದ ನಾಡಿನ ಗರೆದು ಶ್ರೀಗರಿ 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 ನಿಮ್ಮ ಮನದಾಳದ ಗರಿ